ಪ್ರಾಯೋಜಕರು ಕೇವ ಆಯುರ್ವೇದ.
ವರಮಹಾಲಕ್ಷ್ಮಿ ಹಬ್ಬಕ್ಕೂ ಮುನ್ನ ಈ 5 ವಸ್ತುಗಳನ್ನು ಮನೆಗೆ ತಂದರೆ ಐಶ್ವರ್ಯ ಬೇಡವೆಂದರೂ ಬರುತ್ತೆ. ಅನೇಕ ಜನರಿಗೆ ಇದರ ಬಗ್ಗೆ ತಿಳಿದಿಲ್ಲ. ನಿಮಗೆ ಯಾವುದೇ ಪೂಜೆ ಕಲಾ ಸಿಗುವುದಿಲ್ಲ, ತಪ್ಪದೇ ನೋಡಿ. ನಿಮ್ಮ ಮನೆಗೆ ಕೇವಲ 5 ನಿರ್ದಿಷ್ಟ ವಸ್ತುಗಳನ್ನು ತರುವುದರಿಂದ ನೀವು ಲಕ್ಷ್ಮೀದೇವಿಯ ಸಂಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಿ. ಹೌದು, ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ಈ ಮಾಸದಲ್ಲಿ ಕೆಲವು ಮಂಗಳಕರ ವಸ್ತುಗಳನ್ನು ಮನೆಗೆ ತಂದರೆ ಸಾಕ್ಷಾತ್ ದೇವಿಯೇ ನಿಮ್ಮ ಮನೆಗೆ ಬಂದಂತೆ. ಇದು ನಿಮ್ಮ ಮನೆಯಲ್ಲಿನ ಆರ್ಥಿಕ ಸಂಕಷ್ಟಗಳನ್ನು ದೂರ ಮಾಡಿ ಐಶ್ವರ್ಯದ ಹೊನಲನ್ನು ಹರಿಸುತ್ತದೆ. ಬನ್ನಿ, ನಿಮ್ಮ ಅದೃಷ್ಟವನ್ನು ಬೆಳಗಿಸಿ ಸಂಪತ್ತನ್ನು ವೃದ್ಧಿಸುವ ಆ 5 ಪ್ರಮುಖ ವಸ್ತುಗಳು ಯಾವುವು ಎಂದು ತಿಳಿಯೋಣ. ಶ್ರಾವಣದ ಆರಂಭಕ್ಕೂ ಮುನ್ನ ಮನೆಗೆ ತರಬೇಕಾದ ಮಂಗಳಕರ ವಸ್ತುಗಳು ಮತ್ತು ಈ ಮಾಸದಲ್ಲಿ ಮಾಡಬಾರದ ತಪ್ಪುಗಳ ಕುರಿತು ಇಲ್ಲಿ ವಿವರಿಸಲಾಗಿದೆ. ಮಹಾಲಕ್ಷ್ಮಿ ವಿಷ್ಣು ಹಾಗೂ ಶಿವನಿಗೂ ಅತ್ಯಂತ ಪ್ರಿಯವಾದ ಮಾಸವೇ ಶ್ರಾವಣ. ಈ ಸಮಯದಲ್ಲಿ ಶ್ರದ್ಧಾಭಕ್ತಿಯಿಂದ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸಿದರೆ ಸಕಲ ದಾರಿದ್ರ್ಯಗಳು ನಿವಾರಣೆಯಾಗಿ ಮನೆಯಲ್ಲಿ ಧನಧಾನ್ಯ ಐಶ್ವರ್ಯ ವೃದ್ಧಿಸಿ ಸುಖ ಶಾಂತಿ ನೆಲೆಸುತ್ತದೆ. ಸಾಮಾನ್ಯವಾಗಿ ಶುಭ ಕಾರ್ಯಗಳಿಗೆ ಪ್ರಶಸ್ತವಲ್ಲದ ಆಷಾಢ ಮಾಸವು ಮುಗಿದ ಬಳಿಕ ಬರುವ ಶ್ರಾವಣ ಮಾಸವು ಪೂಜೆ ಪುನಸ್ಕಾರಗಳೊಂದಿಗೆ ಮಂಗಳಕರ ಕಾರ್ಯಗಳಿಗೆ ಚಾಲನೆ ನೀಡುವುದರಿಂದ ಪ್ರತಿಯೊಬ್ಬರೂ ಈ ಮಾಸದ ಆಗಮನವನ್ನು ಕಾತರದಿಂದ ಎದುರು ನೋಡುತ್ತಾರೆ. ಈ ಬಾರಿ ಶ್ರಾವಣ ಮಾಸವು ಜುಲೈ 25ರಂದು ಶುಕ್ರವಾರದ ದಿನದಂದು ಪ್ರಾರಂಭವಾಗಿ ಆಗಸ್ಟ್ 23ರಂದು ಮುಕ್ತಾಯವಾಗಲಿದೆ. ಈ ಮಾಸದಲ್ಲಿ ಒಟ್ಟು 5 ಶ್ರಾವಣ ಶುಕ್ರವಾರಗಳು ಮತ್ತು 4 ಶ್ರಾವಣ ಮಂಗಳವಾರಗಳು ಬಂದಿರುವುದು ವಿಶೇಷ. ಶ್ರಾವಣದ ಪ್ರತಿ ಶುಕ್ರವಾರ ಮಹಾಲಕ್ಷ್ಮಿಯನ್ನು ಆರಾಧಿಸುವುದರಿಂದ ವರ್ಷವಿಡೀ ಸಂಪತ್ತಿಗೆ ಕೊರತೆಯಾಗುವುದಿಲ್ಲ. ಹಾಗೆಯೇ ಶ್ರಾವಣ ಮಂಗಳವಾರಗಳಂದು ಸುಮಂಗಲಿಯರು ತಪ್ಪದೇ ಮಂಗಳಗೌರಿ ವ್ರತವನ್ನು ಆಚರಿಸುವುದು ಶ್ರೇಯಸ್ಕರ. ವರಮಹಾಲಕ್ಷ್ಮಿ ವ್ರತ ಮತ್ತು ಅದರ ಆಚರಣೆ. ಸಕಲ ಸೌಭಾಗ್ಯಗಳನ್ನು ಕರುಣಿಸುವ ವರಮಹಾಲಕ್ಷ್ಮಿ ವ್ರತಕ್ಕಾಗಿ ಸ್ತ್ರೀಯರು ವರ್ಷವಿಡೀ ಕಾಯುತ್ತಾರೆ. ಈ ಬಾರಿ ಈ ಪವಿತ್ರ ವ್ರತವು ಆಗಸ್ಟ್ 8ರಂದು ಬಂದಿದೆ. ಯಾರು ವರ್ಷಕ್ಕೊಮ್ಮೆ ಬರುವ ಈ ವ್ರತವನ್ನು ಶ್ರದ್ಧಾಭಕ್ತಿಯಿಂದ ತಮ್ಮಯಲ್ಲಿ ಆಚರಿಸುತ್ತಾರೋ ಅವರ ಮನೆಯಲ್ಲಿ ಸರ್ವಮಂಗಳ ಉಂಟಾಗಿ ದೇವಿಯ ಅನುಗ್ರಹದಿಂದ ಸಂಪತ್ತು ವೃದ್ಧಿಯಾಗುತ್ತದೆ. ಒಂದು ವೇಳೆ ನಿಗದಿತ ವ್ರತದ ದಿನದಂದು ದೈಹಿಕ ತೊಂದರೆ, ಸೂತಕ ಅಥವಾ ಇತರೆ ಕಾರಣಗಳಿಂದ ಪೂಜೆ ಮಾಡಲು ಅಸಾಧ್ಯವಾದರೆ ಶ್ರಾವಣ ಮಾಸದ ಕಡೆಯ ಶುಕ್ರವಾರವನ್ನು ಹೊರತುಪಡಿಸಿ ಉಳಿದ ಯಾವುದೇ ಶುಕ್ರವಾರದಂದು ಈ ವ್ರತವನ್ನು ಆಚರಿಸಲು ಅವಕಾಶವಿದೆ. ಈ ಮಾಸದ ಶುಕ್ರವಾರಗಳು ಜುಲೈ 25, ಆಗಸ್ಟ್ 1, ಆಗಸ್ಟ್ 8, ಆಗಸ್ಟ್ 15 ಮತ್ತು ಆಗಸ್ಟ್ 22 ರಂದು ಬಂದಿವೆ. ಶ್ರಾವಣ ಮಾಸಕ್ಕೂ ಮುನ್ನ ಮನೆಗೆ ತರಬೇಕಾದ ವಸ್ತುಗಳು. ಮಾಸದ ಆರಂಭಕ್ಕೆ ಮುನ್ನವೇ ಕೆಲವು ಮಂಗಳಕರ ವಸ್ತುಗಳನ್ನು ಮನೆಗೆ ತರುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಪೂಜಾ ಸಾಮಗ್ರಿಗಳು ಮನೆಯಲ್ಲಿ ಮಹಾಲಕ್ಷ್ಮಿಯ ಚಿತ್ರಪಟ ಇಲ್ಲದಿದ್ದರೆ ತರುವುದು, ಕಳಸದ ಮೇಲೆ ಇರಿಸಲು ದೇವಿಯ ಮುಖವಾಡ ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ದಕ್ಷಿಣಾವರ್ತಿ ಶಂಖ ಕಮಲ ಬೀಜಗಳು. ಇದರಿಂದ ಮಾಲೆ ಮಾಡಿ ದೇವಿಗೆ ಅರ್ಪಿಸಬಹುದು. ದೀಪಗಳು. ಈ ಮಾಸದಲ್ಲಿ ಬೆಳ್ಳಿಯ ದೀಪದಲ್ಲಿ ದೀಪಾರಾಧನೆ ಮಾಡುವುದು ಬಹಳ ಶ್ರೇಷ್ಠ. ಶಕ್ತ್ಯಾನುಸಾರ ಚಿಕ್ಕ ಬೆಳ್ಳಿಯ ದೀಪಗಳನ್ನಾದರೂ ತನ್ನಿ. ಅದು ಸಾಧ್ಯವಾಗದಿದ್ದಲ್ಲಿ ಕನಿಷ್ಠ 5 ಮಣ್ಣಿನ ದೀಪಗಳನ್ನು ತರಬಹುದು. ಮಣ್ಣಿನ ದೀಪಗಳು ಕೂಡ ಮನೆಗೆ ಐಶ್ವರ್ಯ ಮತ್ತು ನೆಮ್ಮದಿಯನ್ನು ಹೊತ್ತು ತರುತ್ತವೆ. ಇತರೆ ಮಂಗಳ ದ್ರವ್ಯಗಳು: ಹೊಸ ಪೊರಕೆ, ಬಾಚಣಿಗೆ, ಬೆಳ್ಳಿಯ ಲಕ್ಷ್ಮೀ ನಾಣ್ಯ, ಅರಿಶಿನ ಕುಂಕುಮ ಕವಡೆಗಳು, ಗೋಮತಿ ಚಕ್ರಗಳು, ಬಳೆಗಳು, ಕಳಶ ಸ್ಥಾಪನೆಗೆ ತಾಮ್ರದ ಚೊಂಬು ಮತ್ತು ನೂತನ ವಸ್ತ್ರಗಳನ್ನು ಖರೀದಿಸಿ ತರುವುದು ಉತ್ತಮ. ಮಾಸದಲ್ಲಿ ಪಾಲಿಸಬೇಕಾದ ನಿಯಮಗಳು ಮತ್ತು ಮಾಡಬಾರದ ತಪ್ಪುಗಳು. ಗೃಹ ಶುಚಿತ್ವ. ಶ್ರಾವಣ ಮಾಸದ ಆಗಮನಕ್ಕೆ ಮುನ್ನವೇ ಮನೆಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ ಹಾಳಾದ ಅನವಶ್ಯಕ ವಸ್ತುಗಳನ್ನು ಹೊರಹಾಕಿ. ಉಪಯೋಗಿಸದ ಪಾದರಕ್ಷೆಗಳು, ತುಕ್ಕು ಹಿಡಿದ ಕಬ್ಬಿಣ, ಒಡೆದ ಪ್ಲಾಸ್ಟಿಕ್ ಸಾಮಾನುಗಳು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುವುದರಿಂದ ಇವುಗಳನ್ನು ಮನೆಯಿಂದ ತೆಗೆದುಹಾಕಿ. ಸಾತ್ವಿಕ ಆಹಾರ. ಈ ಪವಿತ್ರ ಮಾಸದಲ್ಲಿ ಮಾಂಸಾಹಾರವನ್ನು ಸಂಪೂರ್ಣವಾಗಿ ತ್ಯಜಿಸಿ ಸಾತ್ವಿಕ ಆಹಾರ ಪದ್ಧತಿಯನ್ನು ಪಾಲಿಸಿ. ದೈವ ಪೂಜೆ. ಸೋಮವಾರ. ಶ್ರಾವಣ ಸೋಮವಾರಗಳಂದು ಶಿವ ದೇವಾಲಯಕ್ಕೆ ಭೇಟಿ ನೀಡಿ ಶಿವಾಭಿಷೇಕ ಮಾಡುವುದರಿಂದ ಜನ್ಮಜನ್ಮಾಂತರದ ಪಾಪಗಳು ನಾಶವಾಗಿ ಕಷ್ಟಗಳು ನಿವಾರಣೆಯಾಗುತ್ತವೆ. ಶನಿವಾರ. ಶ್ರಾವಣ ಶನಿವಾರಗಳಂದು ಶ್ರೀ ವೆಂಕಟೇಶ್ವರ ಸ್ವಾಮಿಯ ಮುಂದೆ ಹಿಟ್ಟಿನ ದೀಪ ಅಥವಾ ತುಪ್ಪದ ದೀಪವನ್ನು ಹಚ್ಚಿ ಪ್ರಾರ್ಥಿಸಿದರೆ ಇಷ್ಟಾರ್ಥಗಳು ಶೀಘ್ರವಾಗಿ ಈಡೇರುತ್ತವೆ. ತುಳಸಿ ಪೂಜೆ. ಪ್ರತಿನಿತ್ಯ ತುಳಸಿ ಗಿಡದ ಮುಂದೆ ದೀಪವನ್ನು ಬೆಳಗಿ ವಿಶೇಷ ಪೂಜೆ ಸಲ್ಲಿಸಿ. ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಅನುಗ್ರಹಕ್ಕೆ ತುಳಸಿ ಪೂಜೆ ಅತ್ಯವಶ್ಯಕ. ಮಾನಸಿಕ ಶುದ್ಧಿ. ಈ ಮಾಸದಲ್ಲಿ ವರಮಹಾಲಕ್ಷ್ಮಿಯು ಮನೆಗೆ ಆಗಮಿಸುತ್ತಾಳೆಂಬ ನಂಬಿಕೆ ಇರುವುದರಿಂದ ಕೇವಲ ಮನೆಯನ್ನಷ್ಟೇ ಅಲ್ಲದೆ ಮನಸ್ಸನ್ನು ಪರಿಶುದ್ಧವಾಗಿಟ್ಟುಕೊಳ್ಳಿ. ಕಲಹ, ಕೆಟ್ಟ ಆಲೋಚನೆಗಳಿಂದ ದೂರವಿದ್ದು ಶಾಂತಚಿತ್ತರಾಗಿರಿ. ಸತ್ಸಂಗ ಮತ್ತು ಸಂಸ್ಕಾರ. ದೇವಿಯ ಕತೆಗಳನ್ನು ಕೇಳಿ ಮಕ್ಕಳಿಗೆ ಹೇಳಿಕೊಡಿ. ಮಕ್ಕಳ ಕೈಯಿಂದ ಶಿವನಿಗೆ ಜಲಾಭಿಷೇಕ ಮಾಡಿಸಿದರೆ ವಿದ್ಯಾಭಿವೃದ್ಧಿಯಾಗುತ್ತದೆ. ಶ್ರಾವಣ ಮಾಸದ ಮಹತ್ವ. ಸಾಕ್ಷಾತ್ ಶ್ರೀಕೃಷ್ಣನು ಅವತರಿಸಿದ್ದು ಮತ್ತು ಶ್ರೀಮನ್ನಾರಾಯಣನ ಜನ್ಮ ನಕ್ಷತ್ರವಾದ ಶ್ರವಣ ನಕ್ಷತ್ರದ ಇರುವಿಕೆಯ ಕಾರಣದಿಂದ ಈ ಮಾಸಕ್ಕೆ ಶ್ರಾವಣ ಎಂಬ ಹೆಸರು ಬಂದಿದೆ. ನವವಿವಾಹಿತ ದಂಪತಿಗಳು ಮೊದಲ 5 ವರ್ಷ ಮಂಗಳಗೌರಿ ವ್ರತವನ್ನು ಆಚರಿಸಿದರೆ ದಾಂಪತ್ಯವು ಅನ್ಯೋನ್ಯತೆಯಿಂದ ಕೂಡಿರುತ್ತದೆ. ನಾಗರ ಪಂಚಮಿ, ವರಮಹಾಲಕ್ಷ್ಮಿ ವ್ರತ, ರಕ್ಷಾಬಂಧನ, ಶ್ರೀಕೃಷ್ಣ ಜನ್ಮಾಷ್ಟಮಿ ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯಂತಹ ಪ್ರಮುಖ ಹಬ್ಬಗಳು ಈ ಮಾಸದ ಮಹತ್ವವನ್ನು ಮತ್ತಷ್ಟು ಹೆಚ್ಚಿಸಿವೆ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.